ಏನೇನ್ ಮಾಡಿದ್ದಾನೆ? ಗಂಡಸ್ತನದ ರಾಜಕೀಯ ಮಾಡಬೇಕು ಮಾಡೋದಾದ್ರೆ.
ಅಣ್ಣ ಕುಮಾರ್ ಅಣ್ಣ ತಲೆ ಕೆಟ್ಟು ಏನೇನೋ ಮಾತಾಡ್ತಾವ್ರೆ. DK Shivakumar ಅವರಿಗೆ ಗಂಡಸ್ತನದ ರಾಜಕೀಯ ಮಾಡಿ. ಕುಮಾರ್ ಅಣ್ಣ ಅವರೇ, ನಿಮ್ ಪ್ರಕಾರ ಗಂಡಸ್ತನದ ರಾಜಕೀಯ ಅಂದ್ರೆ ಏನು? ಹಾಸನದಲ್ಲಿ ಅಣ್ಣನ ಮಕ್ಕಳು ಮಾಡಿದ್ರಲ್ಲ, ಅದಾ ಗಂಡಸ್ತನದ ರಾಜಕೀಯ ಅಂದ್ರೆ? ಅಥವಾ ತಾಜ್ ವೆಸ್ಟ್ ಎಂಡ್ ಅಲ್ಲಿ ನೀವು ಅದ್ಯಾವುದೋ ಹೀರೋಯಿನ್ ಜೊತೆ ಏನೋ ಮಾಡ್ತಿದ್ರಲ್ಲ, ಅದಾ ಗಂಡಸ್ತನದ ರಾಜಕೀಯ ಅಂದ್ರೆ? DK Shivakumar ಅವರು, ನೀವೇನು ಇಲ್ಲ ಸಲ್ಲದ ಆಪಾದನೆಗಳನ್ನ ಕಾಂಗ್ರೆಸ್ ನಾಯಕರ ಮೇಲೆ ಮಾಡ್ತಿದ್ರಿ, ಅದನ್ನ ಅಧಿವೇಶನದಲ್ಲಿ ಬಹಿರಂಗ ಚರ್ಚೆಗೆ ಬಂದು ಮಾತಾಡಿ ಅದನ್ನ ಸಾಬೀತುಪಡಿಸಂತ ಹೇಳಿ ಆಹ್ವಾನ ಮಾಡಿ ತಮ್ಮ ಗಂಡಸ್ತನವನ್ನ ಪ್ರೂವ್ ಮಾಡ್ಕೊಂಡ್ರು. ಆದ್ರೆ ನೀವೇನ್ ಮಾಡಿದ್ರಿ? ಯಾವ ಅಧಿವೇಶನಕ್ಕೂ ಬರ್ದೆ ತಲೆ ಮರೆಸ್ಕೊಂಡು ಇವತ್ತು ವಿಧಾನಸಭೆಯನ್ನೇ ಬಿಟ್ಟು ಲೋಕಸಭೆಗೆ ಓಡೋದವರು ನೀವು ಗಂಡಸ್ತನದ ಬಗ್ಗೆ, ಗಂಡಸ್ತನದ ರಾಜಕೀಯದ ಬಗ್ಗೆ ಮಾತಾಡ್ತಿದ್ದೀರಿ. ನೈತಿಕತೆ ಇದೆಯಾ ಅಂತ ತಿಳ್ಕೋಬೇಕು. ಅದ್ರ ಜೊತೆಗೆ ಒಬ್ಬ ಹೆಣ್ಣು ಮಗಳಾಗಿ ಕೇಳ್ತೀನಿ, ರಾಜಕೀಯ ಮಾಡೋದಕ್ಕೆ ಗಂಡಸ್ತನ ಬೇಕಾ? ಹಾಗಾದ್ರೆ ನಮ್ಮಂತ ಹೆಣ್ಣುಮಕ್ಳು, ನಿಮ್ಮ ಹೆಂಡತಿ ಅಂತ ಹೆಣ್ಣುಮಕ್ಳು ಯಾವ ರೀತಿಯಲ್ಲಿ ಗಂಡಸ್ತನವನ್ನು ಪ್ರದರ್ಶನ ಮಾಡಬೇಕು ಅನ್ನೋದನ್ನು ಕೂಡ ನೀವು ಹೇಳಬೇಕಾಗತ್ತೆ. ಧನ್ಯವಾದಗಳು.